ಸರ್ಕಾರ ಇದ್ದಾಗ ತಾವು ನೋಡ್ಬೋಯ್ತು, ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಬಿಸಿಲುಗಾಲದಾಗ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರು. ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ದಿಂದ ಅಂದ್ರೆ ಒಂದು ಅಂದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ಹಿಡಿದಿಲ್ಲ ರೀ. ಅಂದ್ರೆ ಎಮರ್ಜೆನ್ಸಿಗೆ ಹಳ್ಳಿಗಳ್ದಾಗ ಕುಡಿಯೋ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ. ಈ ಸರ್ಕಾರದಾಗ ಐವತ್ತು ಲಕ್ಷ ಅಲ್ಲ ಐದು ಲಕ್ಷ ರೂಪಾಯಿ ದುಡ್ಡು ಇಟ್ಟಿರಕ್ಕಿಲ್ಲ. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ಅಂತ. ನೀವೆಲ್ಲ ನೋಡಿರ್ಬೋದು, ಮೊನ್ನೆ ಎಲ್ಲ ಚೀಪ್ ಲಿಕ್ಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವ್ರು ಕುಡೀರಿ ನೀವೇ ಸಾಯಿರಿ ಅಂಥೇಳಿ. ಅಂದ್ರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡೋದಿಲ್ಲ ಅವರು. ಚೀಪ್ ಲಿಕ್ಕರ್ ರೇಟನ್ನು ಇಷ್ಟು ಜಾಸ್ತಿ ಮಾಡಿರಲ್ಲ ರೀ. ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರು ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ, ಕುಡಿದು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದ್ದಾರೆ. ಅಂದ್ರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಮ್ಗೆ ಹೇಳ್ದಲ್ಲ, ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಹೇಳಿದಾಗ ಮಿಲ್ಕ್ ತೊಗೊಳ್ತ್ನಾಗೂ ಬೆಳಿಗ್ಗೆ ತೊಗೊಂಡ್ ಕೇಸಿ ಅಳ್ಕೋತ ಹೋಗಿದ್ರೆ ರಾತ್ರಿ ಕುಡಿದು ಮಲ್ಕೋತ್ನಾಗ ತುಟ್ಟಿ ಇರ್ತದೆ, ಅದು ಕುಡ್ದು ಅವರು ಅಳ್ಕೋತ ಮಲ್ಕೋದು. ಅಂದರೆ ಇವರು ಹಾಲು ಬಿಡ್ತಾಯಿಲ್ಲ, ಆಲ್ಕೋಹಾಲು ಬಿಡ್ತಾಯಿಲ್ಲ. ಅಂದ್ರೆ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ತ್ರಾಸು ಕೊಡತ್ತಾರೆ ರೀ. ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತಲ್ಲ, ಮತ್ತು ಅವರೆಲ್ಲರೂ ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡಾತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು. ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ವಾಪಸ್ ತಗೋತಾರೆ. ಎಲ್ಲ ರೇಟ್ಗಳು ಈಗ ಅಭಯ್ ಪಾಟೀಲ್ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ, ಅದು ಇತಿಹಾಸ ಇದೆ ಕರ್ನಾಟಕ ಇಷ್ಟು ಯಾವಾಗ ಮಾಡಿರ್ಕಿಲ್ಲ. ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೋತಾ ಇದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ತಾರೆ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯನ ಇವ್ರಿಗೆ ತಕ್ಕ ಪಾಠನೂ ಕಲಿಸ್ತಾರೋ, ಶಿಕ್ಷಣ ಕೊಡ್ತಾರೆ.